ಕಾಂಗ್ರೆಸ್ ವಲಯದಲ್ಲಿ ವಿಪರೀತ ಚರ್ಚೆಯಾಗ್ತಾ ಇರೋದು ಸಂಪುಟ ಪುನರ್ರಚನೆಯ ಬಗ್ಗೆ. ಹಾಗೆ ನೋಡಿದ್ರೆ ಬೈ ಎಲೆಕ್ಷನ್ ನಡೀತಾ ಇದ್ದಾಗಲೇ ಈ ಚರ್ಚೆ ಶುರುವಾಗಿತ್ತು. ಮತದಾನ ಮುಗಿದ ಮೇಲೆ ಚರ್ಚೆ ತಾರಕಕ್ಕೇರ್ತು. ಕೆಲವರು ದಿನಾಂಕವನ್ನು ಡಿಸೈಡ್ ಮಾಡಿದ್ರು. ಎಲ್ಲಕ್ಕಿಂತ ದೂರದ ದಿನಾಂಕದ ಪ್ರಕಾರ ಜನವರಿ 15ನೇ ತಾರೀಖಿನ ಒಳಗೆ ಅಂತ ಹೇಳ್ತಾ ಇದ್ರು. ಕೆಲವರು ಇಲ್ಲ, ಇಮಿಡಿಯೇಟ್ ಆಗಿ ಆಗ್ಬಿಡುತ್ತೆ, ಇಮಿಡಿಯೇಟ್ ಆಗ್ಬಿಡುತ್ತೆ ಅಂತ. ಸಂಪುಟ ಪುನರ್ರಚನೆ ಕೆಲವು ಮಾನದಂಡಗಳ ಆಧಾರದ ಮೇಲೆ 5 ರಿಂದ 7 ಸಚಿವರು, ಕೆಲವರು ಮೂರು ಮಾತ್ರ ಅಂತಾರೆ, ಅಷ್ಟು ಸಚಿವರನ್ನ ಸಚಿವ ಸಂಪುಟದಿಂದ ಕೈಬಿಟ್ಟು ಅವರ ಸ್ಥಾನಕ್ಕೆ ಹೊಸಬರನ್ನ ಸೇರಿಸಿಕೊಳ್ಳುವ ಸರ್ಕಸ್ ಶುರುವಾಗಿದೆ. ಸಚಿವರು ಏನು ಕೆಲಸ ಮಾಡಿದ್ರು, ಅವರ ಇಲಾಖೆ ಜನರನ್ನ ಹೇಗೆ ರೀಚ್ ಆಗಿದೆ, ಸಚಿವರಾದ ನಂತರ ಎಷ್ಟು ಜಿಲ್ಲಾ ಪ್ರವಾಸ ಮಾಡಿದ್ರು, ವಿವಾದಗಳು ಆರೋಪಗಳೇನಾದ್ರೂ ಇದಾವ, ಇವೆಲ್ಲ ಲೆಕ್ಕಾಚಾರದ ಮೇರೆಗೆ 5 ರಿಂದ 7 ಸಚಿವರನ್ನ ಸಚಿವ ಸಂಪುಟದಿಂದ ಕೈ ಬಿಡ್ತಾರಂತೆ. 10-11 ಜನ ಪ್ರಬಲ ಆಕಾಂಕ್ಷಿಗಳಿದ್ದಾರೆ. ಸಂಡೂರು ಚುನಾವಣಾ ಪ್ರಚಾರದಲ್ಲಿ ಮುಖ್ಯಮಂತ್ರಿಗಳು ಹೇಳಿದ್ರು, ಆದಷ್ಟು ಬೇಗ ನಾಗೇಂದ್ರ ವಾಪಸ್ ಬರ್ತಾರೆ ಸಚಿವ ಸಂಪುಟಕ್ಕೆ ಅಂತ. ಈ ಚರ್ಚೆಯ ಮಧ್ಯದಲ್ಲೇ ಉಪಮುಖ್ಯಮಂತ್ರಿ DK Shivakumar ಅವರು ಕೆಲ ಮಂತ್ರಿಗಳಿಗೆ ಸಂದೇಶ ಕೊಟ್ಟಿದ್ದೀವಿ ಅಂದ್ರು. 2 ವರ್ಷದೊಳಗೆ ಮಂತ್ರಿಗಳ ಅಧಿಕಾರ ತ್ಯಾಗ ಮಾಡಬೇಕು, ಕೆಲವು ಮಂತ್ರಿಗಳಿಗೆ ಸಂದೇಶ ಕೊಟ್ಟಿದ್ದೀವಿ. ಗ್ರಾಮ ಪಂಚಾಯತಿಗೆ 1-2 ವರ್ಷಕ್ಕೆ ಅಧ್ಯಕ್ಷರನ್ನು ಮಾಡ್ತೀವಿ, ಅದಾದ ಮೇಲೆ ಅವರ ರಾಜೀನಾಮೆ ಕೊಡಿಸೋದು ಕಷ್ಟ. ಅದೇ ರೀತಿ ಕೆಲವು ಮಂತ್ರಿಗಳಿಗೂ ಹೇಳಿದೀವಿ ಅಂದ್ರು.
ಸೋನಿಯಾ ಗಾಂಧಿ ಅಂತ ಅವರು ಕಾಂಗ್ರೆಸ್ ಪಕ್ಷ, ಅವರೆಲ್ಲ ಕಷ್ಟ ಕಾಲದಲ್ಲಿದ್ದಾಗ, ಕಾಂಗ್ರೆಸ್ ಪಕ್ಷ ಕಷ್ಟ ಕಾಲದಲ್ಲಿದ್ದಾಗ ನಮ್ಮಂಥವರೆಲ್ಲ ಹೋಗಿ ಅವ್ರಿಗೆ ಬೇಡಿ, ಬನ್ನಮ್ಮ ಬಾ ಬಾ, ಈ ಅಧಿಕಾರ ತೆಗೆದುಕೋ ಅಂತೇಳಿ, ಇಲ್ಲ ನಾನೆಲ್ಲ ಕುಟುಂಬನೇ ಕಳ್ಕೊಂಡಿದ್ದೇನೆ, ನನ್ಗೆ ಯಾಕೆ ಬೇಕು ಅಂತ ಇದ್ದಾಗ ಆ ಹೆಣ್ಮಗಳು ಬಂದು ಈ ದೇಶಕ್ಕೆ ಜವಾಬ್ದಾರಿಯನ್ನ, ಕಾಂಗ್ರೆಸ್ ಪಕ್ಷದ ಜವಾಬ್ದಾರಿಯನ್ನ ತೆಗೆದುಕೊಂಡ್ರು. ಆಗ ಅದಾದ್ಮೇಲೆ ಅವರ ನಾಯಕತ್ವದಲ್ಲಿ ಎಲೆಕ್ಷನ್ ನಡೀತದೆ, UPA ಸರ್ಕಾರ ಬರ್ತದೆ. ಪ್ರಧಾನಮಂತ್ರಿ ಲೆಟರ್ ಗವರ್ನರ್ಗೆ, ಪ್ರೆಸಿಡೆಂಟ್ ಆಫ್ ಇಂಡಿಯಾಗೆ ಹೋದಾಗ ನನಗೆ ಬೇಡ ಈ ದೇಶದ ಪ್ರಧಾನಮಂತ್ರಿ, ಒಬ್ಬ ಆರ್ಥಿಕ ತಜ್ಞ, ಒಬ್ಬ ಸಿಖ್ ಮನಮೋಹನ್ ಸಿಂಗ್ ಕೊಡೋಣ ಅಂತೇಳಿ ತೀರ್ಮಾನ ಮಾಡಿದಂತ ಇತಿಹಾಸ ಯಾರು ಕೂಡ ಇದನ್ನ ಬದಲಾವಣೆ. ನಾವ್ಯಾವ್ದಾದ್ರು ಪಂಚಾಯತಿ ಮೆಂಬರ್ಗೆ, ಚೇರ್ಮನ್ಗಳಿಗೆ ಒಂದೊಂದು ವರ್ಷ ಮಾಡ್ಬಿಡ್ತೀವಿ, 6-6 ತಿಂಗಳು ಮಾಡಿರ್ತೀವಿ, 2.5 ವರ್ಷ ಮಾಡ್ತೀವಿ. ನಾವನ್ನ ರಾಜೀನಾಮೆ ಕೊಡಿಸ್ಬೇಕಾದ್ರೆ ಆ ದೇವರೇ ಕಾಪಾಡಬೇಕು ಎಲ್ಲ ರಾಜೀನಾಮೆ. ಈಗ ಬೇರೆ ಚೇರ್ಮನ್ರು ಬೇರೆ 2 ವರ್ಷ 2 ವರ್ಷ ಮಾಡ್ಬಿಟ್ಟಿದ್ದೀವಿ. ಕೆಲವರು ಮಂತ್ರಿಗಳಿಗೂ ಕೂಡ ಆ ಸಂದೇಶನ ಕೂಡ ನಾವು ಕೊಟ್ಟಿದ್ದೀವಿ. ಈಗ ನಾನು ಚರ್ಚೆ ಮಾಡೋಕೆ ಹೋಗುದಿಲ್ಲ ನಾನು. ಹಂಗೆ ಬಹಳ ಕಷ್ಟ.
ಯಾವ್ಯಾವ ಮಂತ್ರಿಗಳಿಗೆ ಸಂದೇಶ ಹೋಗಿರಬಹುದು? ಪಟ್ಟಿ ಹಾಕಿದ್ರೆ ಎಲ್ಲಿಂದ ಎಲ್ಲಿಗೋ ಹೋಗುತ್ತೆ ವಿವಾದ. ಸದ್ಯಕ್ಕೆ ಆಕಾಂಕ್ಷಿಗಳು ಯಾರಿದ್ದಾರೆ ನೋಡೋಣ. BK Hariprasad ಪ್ರಬಲ ಆಕಾಂಕ್ಷಿ, ಹೈಕಮಾಂಡ್ ಮ್ಯಾನ್. ಸರ್ಕಾರ ಅಸ್ತಿತ್ವಕ್ಕೆ ಬಂದಾಗಲೇ ಇವರು ಮಂತ್ರಿ ಆಗಬೇಕಾಗಿತ್ತು. ಬೇರೆ ಬೇರೆ ಕಾರಣಗಳಿಗೆ ಮಂತ್ರಿಯಾಗಿಲ್ಲ, ಅಸಮಾಧಾನವನ್ನು ತೋರ್ಪಡಿಸಿಕೊಂಡಿದ್ದಾರೆ. ಇನ್ನು ನಾಗೇಂದ್ರ ವಾಲ್ಮೀಕಿ ಹಗರಣದ ಆರೋಪದಲ್ಲಿ ರಾಜೀನಾಮೆ ಕೊಟ್ಟರು. ಲೋಕಾಯುಕ್ತ ತನಿಖೆ ನಡೀತಾ ಇದೆ, ಸಾರಿ ಪೊಲೀಸ್ SIT ತನಿಖೆ ನಡೀತಾ ಇದೆ. ED ಅವರು ಅರೆಸ್ಟ್ ಮಾಡಿದ್ರು, ಜಾಮೀನಿನ ಮೇಲೆ ಹೊರಗಿದ್ದಾರೆ ನಾಗೇಂದ್ರ. ನರೇಂದ್ರ ಸ್ವಾಮಿ, ಮಳವಳ್ಳಿಯ ಶಾಸಕ ನರೇಂದ್ರ ಸ್ವಾಮಿ, ಇವರು ಕೂಡ ಮಂತ್ರಿ ಸ್ಥಾನದ ಆಕಾಂಕ್ಷೆಯ ಬಗ್ಗೆ ಬಹಳ ವೋಕಲ್ ಆಗಿದ್ದಾರೆ. ಮಂಡ್ಯದ ಸೀನಿಯರ್ ಮೋಸ್ಟ್ ಶಾಸಕ ನಾನು ಕೇಳೋದಲ್ಲ, ನನಗೆ ಹಕ್ಕಿದೆ ಅಂದಿದ್ದಾರೆ. ಆಸಿಫ್ ಸೇಠ್ ಬೆಳಗಾವಿಯ ಶಾಸಕರು. ವಿನಯ್ ಕುಲಕರ್ಣಿ ಧಾರವಾಡದ ಶಾಸಕರು. ಯೋಗೇಶ್ ಗೌಡ ಮರ್ಡರ್ ಕೇಸ್ನಲ್ಲಿ ಧಾರವಾಡ ಜಿಲ್ಲೆಗೆ ಪ್ರವೇಶಿಸದಂತೆ ತಡೆ ಇದೆ, ಪ್ರಕರಣದ ಟ್ರಯಲ್ ನಡೀತಾ ಇದೆ. ಇನ್ನು ಲಕ್ಷ್ಮಣ ಸವದಿ ಅಥಣಿಯ ಶಾಸಕರು.
ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಯವರು ಅಥಣಿಯಿಂದ ಟಿಕೆಟ್ ಕೊಡಲಿಲ್ಲ ಅಂತ ಕಾಂಗ್ರೆಸ್ಸಿಗೆ ಸೇರಿಕೊಂಡು ಗೆದ್ದಿದ್ದಾರೆ. ಆನೇಕಲ್ ಶಿವಣ್ಣ ಆನೇಕಲ್ನ ಶಾಸಕರು, ರುದ್ರಪ್ಪ ಲಮಾಣಿ ಹಾವೇರಿಯ ಶಾಸಕರು, BK Sangameshwar ಭದ್ರಾವತಿಯ ಶಾಸಕ, ಅಜಯ್ ಸಿಂಗ್ ಧರ್ಮ್ ಸಿಂಗ್ ಪುತ್ರ ಅಜಯ್ ಸಿಂಗ್ ಜೇವರ್ಗಿ ಶಾಸಕ, ಬಸವರಾಜ ರಾಯರೆಡ್ಡಿ ಯಲಬುರ್ಗಾ ಶಾಸಕರು ಮುಖ್ಯಮಂತ್ರಿಗಳಿಗೆ ಹಣಕಾಸು ಸಲಹೆಗಾರರಾಗಿದ್ದಾರೆ, ಕ್ಯಾಬಿನೆಟ್ ದರ್ಜೆಯನ್ನು ಹೊಂದಿದ್ದಾರೆ. ನಮ್ಮ ಪೊಲಿಟಿಕಲ್ ಬ್ಯೂರೋ ಚೀಫ್ ಆನಂದ ಬೈದನಮನೆ ನೇರ ಸಂಪರ್ಕದಲ್ಲಿದ್ದಾರೆ, ಜೊತೆಗೆ ಪ್ರಶಾಂತ್ ನಾತು ಕೂಡ ಇದ್ದಾರೆ. ಆನಂದ, ಏನು ಮಾನದಂಡ, ಯಾವ್ಯಾವುದರ ಆಧಾರದ ಮೇಲೆ ಇವರು ಪರ್ಫಾರ್ಮರ ನಾನ್ ಪರ್ಫಾರ್ಮರ ಅಂತ ಅಳೀತಾರೆ?
ಎಸ್ ಅಜಿತ್, ಈ ಸಚಿವ ಸಂಪುಟ ಪುನರಚನೆ ಅಂತಕ್ಕಂಥ ವಿಚಾರ ಇವತ್ತು ಪ್ರಸ್ತಾಪ ಆಗಿದ್ದಲ್ಲ. ಬದಲಾಗಿ ಲೋಕಸಭಾ ಚುನಾವಣೆಯ ಫಲಿತಾಂಶ ಬಂದ ನಂತರದಲ್ಲಿ ಇಂಥ ಒಂದು ಚರ್ಚೆ ಆರಂಭಗೊಂಡಿತ್ತು. ಆದರೆ ಹೈಕಮಾಂಡ್ನಿಂದ ಬಂದಂಥ ಸ್ಪಷ್ಟ ಸಂದೇಶ ಸದ್ಯಕ್ಕೆ ಯಾವುದೇ ರೀತಿಯ ಪುನರಚನೆ ಅಥವಾ ವಿಸ್ತರಣೆ ಇಲ್ಲ ಅಂತಕ್ಕಂಥದ್ದು ಹೇಳಿದಂಥ ಹಿನ್ನೆಲೆಯಲ್ಲಿ ಸಹಜವಾಗಿ ಅದು ಮುಂದಕ್ಕೆ ಹೋಗಿತ್ತು. ಈಗ ಉಪಚುನಾವಣೆ ಆದ ಬಳಿಕ ಈಗ ಮತ್ತೆ ಈ ಚರ್ಚೆ ಆರಂಭಗೊಂಡಿದೆ. ಈಗ ಬಹಳ ಮುಖ್ಯವಾಗಿ ಕೆಲ ಸಚಿವರುಗಳನ್ನ ಸಂಪುಟದಿಂದ ಕೈ ಬಿಡಬೇಕು ಅನ್ನುವ ಚರ್ಚೆಗಳು ಕಳೆದ ಕೆಲವು ದಿನಗಳಿಂದ ಕೂಡ ನಡೀತಾ ಇದೆ. ಯಾಕೆಂದ್ರೆ ಕೆಲ ಸಚಿವರ ಕಾರ್ಯವೈಖರಿ ಬಗ್ಗೆ ರಾಜ್ಯ ನಾಯಕರು, ಮುಖ್ಯಮಂತ್ರಿಗಳು ಸೇರಿದಾಗೆ ಹೈಕಮಾಂಡ್ನ ಪ್ರಮುಖರಿಗೆ ಈ ಕೆಲ ಸಚಿವರ ಕಾರ್ಯವೈಖರಿ ಬಗ್ಗೆ ಬೇಸರ ಇದೆ. ಬಹಳ ಮುಖ್ಯವಾಗಿ ಸರ್ಕಾರದ ಕಾರ್ಯವೈಖರಿ, ಸರ್ಕಾರದ ಇಮೇಜ್ಗೆ ಧಕ್ಕೆ ಆಗ್ತಕ್ಕಂಥ, ಪಕ್ಷದ ಇಮೇಜ್ಗೆ ಧಕ್ಕೆ ಆಗ್ತಕ್ಕಂಥ ಕೆಲ ಸಚಿವರುಗಳ ಬಗ್ಗೆನೂ ಕೂಡ ಅಸಮಾಧಾನಗೊಂಡಿರ್ತಕ್ಕಂಥ ಹೈಕಮಾಂಡು ಸಚಿವ ಸಂಪುಟವನ್ನು ಪುನರಚನೆ ಮಾಡ್ತಕ್ಕಂಥ ನಿಟ್ಟಲ್ಲಿ ಒಂದು ಗ್ರೀನ್ ಸಿಗ್ನಲ್ ಕೊಡಬಹುದು ಅನ್ನುವಂಥ ನಿರೀಕ್ಷೆ ಇದೆ.
ಓಕೆ
ಆ ಕಾರಣಕ್ಕಾಗಿಯೇ ಉಪಚುನಾವಣೆಯ ಸಂದರ್ಭದಲ್ಲೇ ಆಕಾಂಕ್ಷಿಗಳು ತಮ್ಮದೇ ಆದಂಥ ರೀತಿಯಲ್ಲಿ ಸಂಪುಟಕ್ಕೆ ಸೇರ್ಪಡೆ ಆಗಬೇಕು ಅಂತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು, ತಮ್ಮದೇ ಆದ ರೀತಿಯಲ್ಲಿ ಅದನ್ನು ಅಭಿವ್ಯಕ್ತಿಪಡಿಸುವಂಥ ಪ್ರಯತ್ನವನ್ನು ಕೂಡ ಮಾಡಿದ್ರು. ಹಾಗಾಗಿ ಸಚಿವ ಸಂಪುಟದ ಪುನರಚನೆಯ ಕುರಿತಂತೆ ಇವತ್ತು DK Shivakumar ನೀಡಿರ್ತಕ್ಕಂಥ ಹೇಳಿಕೆ ಸಹಜವಾಗಿ ದೊಡ್ಡ ಸದ್ದನ್ನು ಮಾಡ್ತಾ ಇದೆ. ಇಲ್ಲಿ ಇರ್ತಕ್ಕಂಥ ಬಹಳ ಪ್ರಮುಖವಾದ ವಿಚಾರ, ಇವತ್ತು DK Shivakumar ಯಾಕೆ ಈ ಹೇಳಿಕೆಯನ್ನ ಕೊಟ್ಟರು ಅಂತಕ್ಕಂಥದ್ದು ಕೂಡ ಚರ್ಚೆ ಆಗ್ತಾ ಇರುವಂಥದ್ದು. ಯಾಕೆಂತಂದ್ರೆ ಮುಂದಿನ 6 ತಿಂಗಳ ಅವಧಿಯಲ್ಲಿ ಈ ಪುನರಚನೆ ಆಗುತ್ತೋ ಅಥವಾ ಅಧಿವೇಶನ ಮುಗಿದ ಬಳಿಕ ಆಗುತ್ತೋ ಅಥವಾ ಹೈಕಮಾಂಡ್ ಯಾವಾಗ ಈ ಒಂದು ಪುನರಚನೆಗೆ ಗ್ರೀನ್ ಸಿಗ್ನಲ್ ಕೊಡುತ್ತೆ ಅಂತಕ್ಕಂಥ ಚರ್ಚೆಗಳು ಕೂಡ ಇದೆ. ಆದರೆ ಕಳೆದ 6 ತಿಂಗಳ ಅವಧಿಯಲ್ಲಿ ಸಚಿವರುಗಳು ಮಾಡಿರ್ತಕ್ಕಂಥ ಕಾರ್ಯವೈಖರಿ ಬಗ್ಗೆ ಈಗಾಗಲೇ ಮಾಹಿತಿ ಪಡ್ಕೊಳ್ತಕ್ಕಂಥ ಪ್ರಯತ್ನವನ್ನ ಮುಖ್ಯಮಂತ್ರಿಗಳು ಕೂಡ ಮಾಡಿದ್ದಾರೆ. ಹಾಗಾಗಿ ಉಪಚುನಾವಣಾ ಫಲಿತಾಂಶ ಬರೋಕ್ಕಿಂತ ಕೆಲ ದಿನಗಳ ಮೊದಲು ನಡೆಸಿದಂಥ ಸಚಿವರುಗಳ ಸಭೆಯಲ್ಲಿ ಬೆಳಗಾವಿ ಅಧಿವೇಶನದ ಬಗ್ಗೆ ಚರ್ಚೆ ಆಯಿತು. ನೀವು 6 ತಿಂಗಳ ಅವಧಿಯಲ್ಲಿ ಯಾವ್ಯಾವ ಕೆಲಸಗಳನ್ನು ಮಾಡಿದ್ರಿ, ಆಡಳಿತಾತ್ಮಕವಾಗಿ ಕೈಗೊಂಡಿರ್ತಕ್ಕಂಥ ಗಮನಾರ್ಹವಾಗಿರುವಂಥ ಸಾಧನೆಗಳೇನು ಮತ್ತು ಪಕ್ಷದ ಇಮೇಜ್ ಬಿಲ್ಡಪ್ ಮಾಡಲಿಕ್ಕೆ ನಿಮ್ಮಿಂದ ಆಗಿರ್ತಕ್ಕಂಥ ಕೊಡುಗೆನು, ಇವೆಲ್ಲದರ ಬಗ್ಗೆ ನೀವು ಸಂಪೂರ್ಣ ಮಾಹಿತಿಯನ್ನು ಪಡ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದಾರೆ.
ಓಕೆ
ಮತ್ತು ಕೆಲ ಸಚಿವರು ಕಳೆದ 6 ತಿಂಗಳಲ್ಲಿ ಜಿಲ್ಲಾ ಪ್ರವಾಸಕ್ಕೆ ಹೋಗಿಲ್ಲ, ಅಂಥವ್ರ ಬಗ್ಗೆನೂ ಕೂಡ ಮಾಹಿತಿ ಸಂಗ್ರಹಿಸುವಂಥ ಪ್ರಯತ್ನ ಆಗ್ತಾ ಇದೆ. ಇವೆಲ್ಲದರ ಮಧ್ಯದಲ್ಲಿ ಇಂಥ ಕೆಲವೊಂದಷ್ಟು ಕ್ರೈಟೀರಿಯಾಗಳನ್ನು, ಅಂದರೆ ಸರ್ಕಾರದ ಇಮೇಜನ್ನು ಬಿಲ್ಡಪ್ ಮಾಡಲಿಕ್ಕೆ ಅಥವಾ ಈ ಪಕ್ಷದ ಇಮೇಜು ಬಿಲ್ಡಪ್ ಆಗ್ತಕ್ಕಂಥ ರೀತಿಯಲ್ಲಿ ಏನಾದರೂ ಕೆಲಸ ಇವರಿಂದ ಆಗಿದೆಯಾ ಅಥವಾ ಸರ್ಕಾರಕ್ಕೆ ಧಕ್ಕೆ ತರ್ತಕ್ಕಂಥ ಕೆಲಸಗಳೇ ಹೆಚ್ಚಾಗಿದೆಯಾ ಅನ್ನುವಂಥದ್ದು, ಇಲಾಖೆಯಲ್ಲಿ ಅವರು ಕೈಗೊಂಡಿರ್ತಕ್ಕಂಥ ಏನು ಪ್ರಗತಿ, ಕ್ರಾಂತಿಕಾರಕವಾಗಿರ್ತಕ್ಕಂಥ ಪ್ರಗತಿ ಏನು, ಇವೆಲ್ಲದರ ಬಗ್ಗೆನೂ ಕೂಡ ಹೈಕಮಾಂಡ್ ಆಯಾಯ ಕಾಲದಲ್ಲಿ ಮತ್ತು ರಾಜ್ಯ ನಾಯಕರು ಕೂಡ ಆಯಾಯ ಸಂದರ್ಭಗಳಲ್ಲಿ ರಿವ್ಯೂ ಮಾಡ್ತಾ ಇದ್ದಾರೆ. ಅದ್ರದ್ದು ಯಾವುದೂ ಕೂಡ ಬಹಿರಂಗ ಆಗಿರಲಿಲ್ಲ. ಆದರೆ ಈ ಮಂತ್ರಿಗಳನ್ನು ಬದಲಾವಣೆ ಮಾಡುವ ಅಥವಾ ಅವರನ್ನು ಕೈ ಬಿಡ್ತಕ್ಕಂಥ ನಿರ್ಧಾರ ಮಾಡುವ ಸಂದರ್ಭದಲ್ಲಿ ಇವೆಲ್ಲವೂ ಕೂಡ ಕೋರ್ಟ್ ಆಗತ್ತೆ ಅಂತಕ್ಕಂಥ ಮಾಹಿತಿಗಳು ಕೂಡ ಇದೆ. ಹಾಗಾಗಿ ಈ ಒಂದು ಚರ್ಚೆಗಳು ಪಕ್ಷದ ಒಳಗಡೆ ನಡೀತಾ ಇರುವಂಥ ಕಾರಣಕ್ಕಾಗಿ ಆಕಾಂಕ್ಷಿಗಳು ತಮ್ಮದೇ ಆದಂಥ ರೀತಿಯಲ್ಲಿ ಒಂದು ಲಾಬಿಯನ್ನು ಕೂಡ ಶುರು ಮಾಡಿದ್ದಾರೆ. ಉಪಚುನಾವಣೆ ಸಂದರ್ಭದಲ್ಲಿ ಶಕ್ತಿ ಮೀರಿ ಕೆಲಸ ಮಾಡ್ತಕ್ಕಂಥದ್ದು, ಮುಖ್ಯಮಂತ್ರಿಗಳನ್ನ ಮೇಲೆ ಒತ್ತಡ ಹಾಕ್ತಕ್ಕಂಥದ್ದು, ಬೇರೆ ಬೇರೆಯಿಂದಲೂ ಕೂಡ ಲಾಬಿ ಮಾಡಿಸ್ತಕ್ಕಂಥ ಪ್ರಯತ್ನ ಕೂಡ ಮುನ್ನಡೆದಿತ್ತು. ಹಾಗಾಗಿ ಅದು ಜೋರಾದಾಗ ನರೇಂದ್ರ ಸ್ವಾಮಿ ಅಂತಕ್ಕಂಥ ಪ್ರಮುಖ ಶಾಸಕರಲ್ಲೂ ಕೂಡ ನಾನು ಮಂತ್ರಿ ಆಗೇ ಬರ್ತೇನೆ ಅನ್ನುವಂಥ ಮಾತುಗಳನ್ನು ಗಟ್ಟಿಯಾಗಿ ಹೇಳುವ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ರು. ಆದರೆ ಒಂದಂತೂ ಸ್ಪಷ್ಟ, ತಕ್ಷಣದಲ್ಲೇ ಸಚಿವ ಸಂಪುಟ ಪುನರಚನೆ ಆಗತ್ತೆ ಅನ್ನೋದ್ರ ಬಗ್ಗೆ ಯಾರ ಬಳಿಯೂ ಕೂಡ ಸ್ಪಷ್ಟವಾದಂಥ ಉತ್ತರ ಇಲ್ಲ. ಯಾಕಂದ್ರೆ ಬೆಳಗಾವಿ ಅಧಿವೇಶನದ ಬಳಿಕ ಹೈಕಮಾಂಡ್ ನಾಯಕರು ಯಾವ ಸಂದೇಶ ಕೊಡ್ತಾರೆ ಅನ್ನೋದ್ರ ಮೇಲೆ ಇವೆಲ್ಲವೂ ಕೂಡ ನಿರ್ಧಾರ ಆಗುತ್ತೆ. ಆದರೆ ನಮಗಿರ್ತಕ್ಕಂಥ ಕೆಲವೊಂದಷ್ಟು ಅನುಮಾನ ಅಂದ್ರೆ ಮುಂದಿನ 6 ತಿಂಗಳು ಮಾತ್ರ.
ಅಲ್ಲ ಆನಂದ್, ಸ್ವತಃ DK ಶಿವಕುಮಾರ್ ಅವರೇ ಕೆಲವು ಸಚಿವರಿಗೆ ಸಂದೇಶ ಕೊಟ್ಟಿದ್ದೀವಿ ಅಂದ ಮೇಲೆ ಇದೊಂದು ಬಾಕ್ಸ್ ಓಪನ್ ಆದಂಗ್ರಿ. ಇದು ಸಹಜ, ಪಕ್ಷದಲ್ಲಿ ಚರ್ಚೆ ಶುರುವಾಗತ್ತೆ, ಅವ್ರಿಗೆ ಹೇಳಿದಾರಂತೆ ಇವ್ರಿಗೆ ಹೇಳಿದ್ದಾರೆ ಅಂತೆ ಅಂತ. ಅಕಸ್ಮಾತ್ ಯಾರಿಗಾದರೂ ಅಂಥ ಸಂದೇಶ ಬಂದಿದ್ರೆ ದಿಲ್ಲಿ ಟ್ರಿಪ್ ಶುರು ಮಾಡ್ತಾರೆ ಅವರು ಹೈಕಮಾಂಡ್ನಿಂದ ತಮ್ಮ ಸ್ಥಾನ ಉಳಿಸ್ಕೊಳ್ಳೋದಕ್ಕೆ.
ಎಸ್, ಖಂಡಿತವಾಗ್ಲೂ ಕೂಡ ಅವೆಲ್ಲವೂ ಕೂಡ ಆಗತ್ತೆ, ಎಲ್ಲವೂ ಕೂಡ ಆಗಲೇಬೇಕು. ತಮ್ಮ ಸ್ಥಾನ ಉಳಿಸ್ಕೊಳ್ಳುವಂಥ ಕೊನೆ ಹಂತ ಪ್ರಯತ್ನವನ್ನು ಸಚಿವರುಗಳು ಮಾಡೇ ಮಾಡ್ತಾರೆ. ಸಹಜವಾಗಿ ಇರ್ತಕ್ಕಂಥ ಎಲ್ಲ ಅವಕಾಶಗಳನ್ನು ಕೂಡ ಬಳಕೆ ಮಾಡಿಕೊಂಡು ಸಂಪುಟದಲ್ಲಿ ಮುಂದುವರಿಯುವಂಥ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಈಗ ಚರ್ಚೆ ಆಗ್ತಿರ್ತಕ್ಕಂಥದ್ದು ಇದು ಸದ್ಯಕ್ಕಂತೂ ಆಗ್ಲಿಕ್ಕಿಲ್ಲ. ಆದರೆ ಮುಂದಿನ 6 ತಿಂಗಳು ಅಂದರೆ ಸರ್ಕಾರಕ್ಕೆ 2 ವರ್ಷ ಪೂರ್ಣವಾಗುವ ಸಂದರ್ಭದಲ್ಲಿ ಇಂಥ ಒಂದು ನಿರ್ಧಾರ ಆಗಬಹುದು, ಇಂಥ ನಿರ್ಧಾರ ಜಾರಿ ಆಗಬಹುದು ಅನ್ನುವಂಥ ಮಾತುಗಳು ಕೂಡ ಇದೆ. ಇನ್ನೊಂದು ಚರ್ಚೆಯು ಕೂಡ ನಡೀತಾ ಇದೆ. ಆಡಳಿತದಲ್ಲಿ ಇನ್ನಷ್ಟು ಪರಿಣಾಮಕಾರಿಯಾಗಿ ಸಚಿವರುಗಳನ್ನ ತೊಡಗಿಸ್ಕೊಳ್ಳುವ ರೀತಿಯಲ್ಲೂ ಕೂಡ ಸಂದೇಶ ಕೊಟ್ಟರು ಅನ್ನುವಂಥ ಚರ್ಚೆಗಳಿದೆ. ಆದರೆ ಒಂದಂತೂ ಸ್ಪಷ್ಟ, ಉಪಚುನಾವಣೆ ಬಳಿಕ ಸಂಪುಟ ಪುನರಚನೆ ಆಗತ್ತೆ ಅಂತಕ್ಕಂಥ ಚರ್ಚೆಗೆ ಪೂರಕವಾಗಿ ಇವತ್ತು DK Shivakumar ಕೊಟ್ಟಿರುವಂಥ ಹೇಳಿಕೆ ಇಡೀ ಕಾಂಗ್ರೆಸ್ ಪಾಳದಲ್ಲಿ ದೊಡ್ಡ ಮಟ್ಟದ ಸಂಚಲನಕ್ಕೆ ಕಾರಣ ಆಗಿದೆ. ಇದು ಯಾವಾಗ ಅಂತಿಮವಾದ ನಿರ್ಧಾರಕ್ಕೆ ಬರುತ್ತೆ ಅನ್ನೋದು ಕೂಡ ಎಲ್ಲರೂ ಕೂಡ ಕಾಯ್ತಾರೆ. ಯಾಕೆಂತಂದ್ರೆ ಹೈಕಮಾಂಡ್ ಯಾವಾಗ ಇದಕ್ಕೆ ಗ್ರೀನ್ ಸಿಗ್ನಲ್ ಕೊಡುತ್ತೆ ಅನ್ನೋದು ಕೂಡ ಬಹಳ ಪ್ರಮುಖ ಆಗುತ್ತೆ. ಸಚಿವ ಈಗ ಬೆಳಗಾವಿ ಅಧಿವೇಶನ ಇರುವ ಸಂದರ್ಭದಲ್ಲಿ ತಕ್ಷಣವೇ ಸಚಿವ ಸಂಪುಟದ ಪುನರಚನೆ ಆಗತ್ತೆ ಅಂತಕ್ಕಂಥ ಸಾಧ್ಯತೆಗಳು ತೀರಾ ಕಡಿಮೆ. ಅಧಿವೇಶನ ಮುಗಿದ ಬಳಿಕ ಇಂಥ ಒಂದು ಪ್ರಯೋಗ ಆಗಬಹುದು ಅನ್ನುವಂಥ ಚರ್ಚೆಗಳು ಕೂಡ ಇದೆ. ಆದರೆ ಅಂತಿಮವಾಗಿ DK Shivakumar ಇನ್ನಷ್ಟು ಕಾಲಾವಧಿ ಇದೆ, ತಕ್ಷಣಕ್ಕಲ್ಲ ಅಂತಕ್ಕಂಥ ಮಾತನ್ನ ಅವರು ಸಮಜಾಯಿಷಿ ಕೂಡ ಕೊಟ್ಟಿದ್ದಾರೆ, ಸ್ಪಷ್ಟನೆ ಕೂಡ ಕೊಟ್ಟಿದ್ದಾರೆ. ಹಾಗಾಗಿ ತಕ್ಷಣಕ್ಕೆ ಈ ನಿರ್ಧಾರಗಳು ಜಾರಿ ಆಗಲ್ಲ ಅನ್ನುವಂಥ ಚರ್ಚೆಗಳು ಈಗ ಕಾಂಗ್ರೆಸ್ ಪಾಳಯಲ್ಲಿ ನಡೀತಾ ಇರುವಂಥದ್ದು. ಅಜಿತ್.
ಎಸ್, ಪ್ರಶಾಂತ್ ಲೈವ್ನಲ್ಲಿದ್ದಾರೆ ನನ್ನ ಜೊತೆಗೆ. ಪ್ರಶಾಂತ, ಏನು ಹರ್ಕತ್ತಿದೆ ಈಗ ಅಂತ ನನಗೆ ಅರ್ಥ ಆಗ್ತಿಲ್ಲ, ನಡ್ಕೊಂಡು ಹೋಗ್ತಿದೀಯಪ್ಪ.
ಈಗ ನಾಗೇಂದ್ರನ ವಾಪಸ್ ತಗೊಂಡ್ರೆ ಮತ್ತೊಂದು ಸುತ್ತಿನ ವಿವಾದ. ವಿನಯ್ ಕುಲಕರ್ಣಿ ಥರದವ್ರನ್ನ ತಗೊಳಕ್ಕೆ ಕಷ್ಟ ಇದೆ ಕ್ಯಾಬಿನೆಟ್ಗೆ.
ಅಜಿತ್,
ನಡ್ಕೊಂಡು ಹೋಗ್ತಿದೆಯಲ್ಲ.
ಈಗ 34 ಸದಸ್ಯ ಬಲದ ಕ್ಯಾಬಿನೆಟ್ ಇತ್ತು.
ಹ್ಞೂ ಹೌದು, ಹಾಂ,
ನಾಗೇಂದ್ರ ರಾಜೀನಾಮೆ ಕೊಟ್ಟರು, ಒಂದು ಖಾಲಿ ಇದೆ. ಈಗ ನೀವು ಎಷ್ಟೇ ಜನರನ್ನು ಒಳಗೆ ತೆಗೆದುಕೊಳ್ಬೇಕಾದ್ರೆ ಮೊದಲಷ್ಟು ತೆಗಿಬೇಕು.
ಕರೆಕ್ಟ್.
ಡಿ.ಕೆ. ಶಿವಕುಮಾರ್ ಅವರ ಇಡೀ ಭಾಷಣದ ಕಾಂಟೆಕ್ಸ್ಟನ್ನು ನೋಡಿದಾಗ
ಹ್ಞೂ
ಅವರು ಬೇರೆ ಕಾಂಟೆಕ್ಸ್ಟ್ನಲ್ಲಿ ಮಾತನಾಡುವಾಗ ಈ ವಿಷಯವನ್ನು ಪ್ರಸ್ತಾಪಿಸಿದರು, 2 ವರ್ಷ ಅಂತಕ್ಕಂಥದ್ದು.
ಓಕೆ.
3 ತಿಂಗಳ ಹಿಂದೆ ಕೆ.ಸಿ. ವೇಣುಗೋಪಾಲ್ ಮತ್ತು ರಣದೀಪ್ ಸುರ್ಜೇವಾಲಾ ಬೆಂಗಳೂರಿಗೆ ಬಂದಿದ್ದರು.
ಹ್ಞೂ ಹ್ಞೂ
ಮುಖ್ಯಮಂತ್ರಿಗಳ ಮನೆಯಲ್ಲಿ ಒಂದು ಸಭೆ ನಡೆದಿತ್ತು.
ಓಕೆ.
ಕೆ.ಸಿ. ವೇಣುಗೋಪಾಲ್ ಇಲ್ಲ, ಸ್ವಲ್ಪ ಮಟ್ಟಿಗೆ ಸಂಪುಟದಲ್ಲಿ ಬದಲಾವಣೆ ಬೇಕು ಅಂತ ಹೇಳಿದಾಗ ಡಿ.ಕೆ.
ಹಾಂ,
ಶಿವಕುಮಾರ್ ಮತ್ತು ಉಳಿದ ನಾಯಕರು ಈಗ ಬೇಡ ಅಂತಕ್ಕಂಥದ್ದನ್ನು ಹೇಳುವ ಪ್ರಯತ್ನವನ್ನು ಮಾಡಿದರು. ಈಗ ಮಾಡಲಿಕ್ಕೆ ಹೋದರೆ ಸಮಸ್ಯೆ ಆಗ್ಬೋದು ಅಂತಕ್ಕಂಥದ್ದು. ಡಿ.ಕೆ. ಶಿವಕುಮಾರ್ 2 ವರ್ಷ ಯಾವುದರ ಕಾರಣದಿಂದ ಹೇಳ್ತಾ ಇದ್ದಾರೆ? ಅವ್ರು ಬರೀ ಮಂತ್ರಿಗಳದ್ದು ಹೇಳ್ತಾರೋ ಮುಖ್ಯಮಂತ್ರಿಗಳದ್ದು ಹಿಡ್ಕೊಂಡು ಹೇಳ್ತಾ ಇದ್ದಾರೋ?
<laughs> ಎಸ್,
ನೋಡಿ, ಡಿ.ಕೆ. ಶಿವಕುಮಾರ್ ಅವರಿಗೆ ಈ ಹಂತದಲ್ಲಿ ಮಂತ್ರಿಮಂಡಲದ ಪುನಾರಚನೆಯ ಅರ್ಥ ಏನು ಅಜಿತ್?
ಹಾಂ,
Siddaramaiah is going to stay here for quite some time ಅಂತ ಸಿದ್ದರಾಮಯ್ಯನವ್ರಿಗೆ ಅನಿಸ್ತಾ ಇದೆ.
ಎಸ್ ಎಸ್.
ಈಗ ಸಂಪುಟ ರಚನೆಯನ್ನು ಪುನಾರಚನೆಯನ್ನು ಮಾಡಬೇಕು, ಕೆಲ ಮಂತ್ರಿಗಳನ್ನು ತೆಗೆದು ಹೊಸ ಮಂತ್ರಿಗಳನ್ನು ತೆಗೆದುಕೊಳ್ಬೇಕು. ನೀವು ಯಾವಾಗ ಒಬ್ಬ ರಾಜ ತನ್ನ ಮಂತ್ರಿಮಂಡಲ, ಈಗ ರಾಜ ಅನ್ನೋದು ಬೇಡ ಪ್ರಜಾಪ್ರಭುತ್ವದಲ್ಲಿ, ಒಬ್ಬ ಮುಖ್ಯಮಂತ್ರಿ ಮಂತ್ರಿಮಂಡಲದ ಪುನಾರಚನೆಯನ್ನು ಮಾಡಿ ಏನು ತೋರಿಸ್ಲಿಕ್ಕೆ ಹೋಗ್ತಾರೆ? ಇಲ್ಲ, power is still within me, power lies with me ಅಂತಕ್ಕಂಥದ್ದನ್ನು ತೋರಿಸುವ ಪ್ರಯತ್ನ ಮಾಡ್ತಾರೆ. ಒಂದು ವೇಳೆ ಸಿದ್ದರಾಮಯ್ಯ ಈಗ ಸಂಪುಟ ಪುನಾರಚನೆಯನ್ನು ಸುಸೂತ್ರವಾಗಿ ನಡೆಸಿದರೆ ಮುಂದಿನ 1 ವರ್ಷ 2 ವರ್ಷ ಯಾವುದೇ ರೀತಿಯ ಸಮಸ್ಯೆ ಇಲ್ಲ ಅಂತ ಅರ್ಥ.
ಹ್ಞೂ ಹ್ಞೂ ಹ್ಞೂ
ಡಿ.ಕೆ. ಶಿವಕುಮಾರ್ಗೆ ಒಂದು ವೇಳೆ ಸಂಪುಟ ಪುನಾರಚನೆ ಅಷ್ಟೇ ನಡಿಬೇಕಾ ಅಥವಾ ಮುಖ್ಯಮಂತ್ರಿಗಳ ಸಮೇತವಾಗಿ ಆ ಓವರ್ ಆಯಿಲಿಂಗ್ ಏನು ನಡಿಬೇಕಿದೆ ಅದು 2 ವರ್ಷಗಳ ನಂತರ ನಡಿಬೇಕು ಅನ್ನೋದನ್ನು ಹೇಳ್ತಿದ್ದಾರಾ ಅನ್ನೋದು ಪ್ರಮುಖವಾಗಿರ್ತಕ್ಕಂಥ ಪ್ರಶ್ನೆ. ಸಿದ್ದರಾಮಯ್ಯನವರೇನಿಲ್ಲ, ಡಿ.ಕೆ. ಶಿವಕುಮಾರ್ ಬೆಂಬಲಿಗರನ್ನೆಲ್ಲ ತೆಗೆದು ಬಿಡಬೇಕು, ಆ ಸಾಹಸಕ್ಕೆ ಸಿದ್ದರಾಮಯ್ಯನವರು ಹೋಗೋಲ್ಲ. ಒಂದು 2-3 ಮಂತ್ರಿಗಳನ್ನು ತೆಗಿತಾರೆ, ಒಂದು 2-3 ಮಂತ್ರಿಗಳನ್ನು ತೆಗೆದುಕೊಳ್ತಾರೆ, ಅಲ್ಲಿಗೆ ಸಿದ್ದರಾಮಯ್ಯ ಗಟ್ಟಿಯಾಗಿದ್ದಾರೆ ಅನ್ನುವ ಸಂದೇಶ ಹೋಗುತ್ತೆ, ಮುಖ್ಯಮಂತ್ರಿಗಳ ಬದಲಾವಣೆಯ ಚರ್ಚೆ ಅಲ್ಲಿಗೆ ನಿಂತು ಹೋಗುತ್ತೆ. Whether D.K. Shivakumar wants it, ಯಾಕಂದರೆ 3 ತಿಂಗಳ ಹಿಂದೆ ಹೈಕಮಾಂಡ್ ಹೇಳಿದಾಗ ಡಿ.ಕೆ. ಶಿವಕುಮಾರ್ಗೆ ಅದು ಬೇಕಾಗಿರಲಿಲ್ಲ. ಬೈ ಎಲೆಕ್ಷನ್ಸ್ ನಡೀಲಿ, ಮುಂದೆ ನೋಡೋಣ, ಈಗೇನು ಬೇಡ ಅಂತಕ್ಕಂಥದ್ದು ನನಗನ್ಸುತ್ತೆ. ಅದರಲ್ಲಿ ಇನ್ನೊಂದು ಪ್ರಶ್ನೆ ಕೂಡ ಇದೆ. ಸತೀಶ್ ಜಾರಕಿಹೊಳಿ ಪದೇ ಪದೇ ಹೋಗಿ ದಿಲ್ಲಿಗೆ ಹೇಳ್ತಾ ಇದ್ರು, ಸಂಪುಟ ಪುನಾರಚನೆ ಮಾಡೋದಾದರೆ ಅವರು 2 ಡಿಮಾಂಡ್ ಇತ್ತು. ಒಂದು, ಡಿ.ಕೆ. ಶಿವಕುಮಾರನ್ನು KPCC ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿ, ಇನ್ನೊಂದು ಯಾವುದೇ ಕಾರಣಕ್ಕೂ ಲಕ್ಷ್ಮಣ್ ಸವದಿ ಅವರನ್ನು ಕ್ಯಾಬಿನೆಟ್ನಲ್ಲಿ ತಗೋಬಾರದು ನೀವು ಅಂತಕ್ಕಂಥ.
ಹ್ಞೂ ಹ್ಞೂ ಓಕೆ ಓಕೆ. ಓ, ಅಲ್ಲಿ ಬೇರೆ ಇದೆ ಇದು.
ಅವರೇನು ಮಲ್ಲಿಕಾರ್ಜುನ್ ಖರ್ಗೆ ಹತ್ರ ಹೋಗಿದ್ರು, ಅವ್ರ ಡಿಮಾಂಡ್ ಇದ್ದಿದ್ದೇ ಯಾವುದೇ ಕಾರಣಕ್ಕೂ ಲಕ್ಷ್ಮಣ್ ಸವದಿ ಅವರನ್ನು ಕ್ಯಾಬಿನೆಟ್ನಲ್ಲಿ ತಗೋಬಾರ್ದು, ಇನ್ನೊಂದು KPCC ಅಧ್ಯಕ್ಷ ಸ್ಥಾನದ ಬದಲಾವಣೆ ನಡಿಬೇಕು. ಇಲ್ಲಿ ಸಿದ್ದರಾಮಯ್ಯನವರು ಮಂತ್ರಿಮಂಡಲದ ಪುನಾರಚನೆ ಮಾಡಲಿಕ್ಕೆ ಹೋದಾಗ ಡಿ.ಕೆ. ಶಿವಕುಮಾರ್ ಒತ್ತಡವೂ ಕೂಡ ಇರುತ್ತೆ. ಎಚ್.ಸಿ. ಮಹದೇವಪ್ಪ, ಎಚ್.ಸಿ. ಮಹದೇವಪ್ಪ ಅವ್ರಿಗೆ ಏನು ಹೇಳಿತ್ತು ಹೈಕಮಾಂಡ್?
ಹ್ಞೂ
ನೀವು 1 ವರ್ಷಗಳ ಕಾಲ ಮಂತ್ರಿಯಾಗಿರಿ, ನಂತರ ನೀವು ಲೋಕಸಭೆಗೆ ಹೋಗಿ, ನಿಮ್ಮ ಜಾಗದಲ್ಲಿ ನರೇಂದ್ರ ಸ್ವಾಮಿ ಕಣ್ಣಲ್ಲಿ ಇಟ್ಕೊಂಡು ಡಿ.ಕೆ.
okay,
ಶಿವಕುಮಾರ್ ಅದನ್ನು ಹೈಕಮಾಂಡಿಂದ ಹೇಳಿಸಿದ್ರು ಅಂತ ಅನಿಸುತ್ತೆ. ಯಾಕಂದರೆ ಇಲ್ಲಿ ದಲಿತ ಬಲಗೈ ನರೇಂದ್ರ ಸ್ವಾಮಿ ಕ್ಯಾಬಿನೆಟ್ ಒಳಗಡೆ ಬರಬೇಕಾದ್ರೆ ಒಂದು ದಲಿತ ಬಲಗೈ ತೆಗೆದೇ ಇನ್ನೊಂದು ದಲಿತ ಬಲಗೈ ಅಂತ ತರಬೇಕಲ್ವ. ಇದೇನು ಪರ್ಫಾರ್ಮೆನ್ಸ್ ಆಧಾರಿತ ಪಾಲಿಟಿಕ್ಸ್ನಲ್ಲಿ ಪರ್ಫಾರ್ಮೆನ್ಸ್ ಆಧಾರಿತವಾಗಿರ್ತಕ್ಕಂಥ ಬದಲಾವಣೆಗಳು ನಡೆಯಲ್ಲ, ಕಾರ್ಪೊರೇಟ್ ಸ್ಟೈಲ್ ಬದಲಾವಣೆಗಳು ನಡೆಯಲ್ಲ. ಇಲ್ಲ purely ನೀವು ಖಾತೆಯಲ್ಲಿ ಇಲಾಖೆಯಲ್ಲಿ ಏನು ಮಾಡಿದಿರಿ, ಪ್ರವಾಸ ಎಷ್ಟು ಮಾಡಿದಿರಿ, ಯಾರು ಮಾಡ್ತಾರೆ ಇದನ್ನು?
yes, correct correct,
ಮೂರು ಮೂರು ಬಣಗಳಿವೆ, ಅವ್ರವ್ರ ಗಾಡ್ ಫಾದರ್ಗಳಿದ್ದಾರೆ, ಅವ್ರವ್ರ ಸಚಿವರಿದ್ದಾರೆ, ಜಾತಿ ಎಲ್ಲವನ್ನ ಸರಿದೂಗಿಸ್ಬೇಕಾಗತ್ತೆ. ಆ ದೃಷ್ಟಿಯಿಂದ ನನಗನ್ಸುತ್ತೆ ಡಿ.ಕೆ.
yes.
ಶಿವಕುಮಾರ್ ಏನೋ ಕ್ಯಾಬಿನೆಟ್ನ ಸುಳಿವೇ ಕೊಟ್ಬಿಟ್ರು. ಆ ಕಾಂಟೆಕ್ಸ್ಟ್ ಅವರು ಸೋನಿಯಾ ಗಾಂಧಿ ಬಗ್ಗೆ ಹೇಳ್ತಾ ಹೇಳ್ತಾ ಈ ವಿಷಯವನ್ನು ಪ್ರಸ್ತಾಪಿಸಿದ್ದಾರೆ. ಸುಮ್ಮನೆ ಪ್ರಸ್ತಾಪಿಸಿದ್ದಾರೆ ಅಂತ ನನಗನ್ಸಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೆ ಅವರು ಪ್ರಸ್ತಾಪಿಸಿದರ ಅರ್ಥ ಬರೀ ಕ್ಯಾಬಿನೆಟ್ ಸಚಿವರ ಬದಲಾವಣೆಯೋ, ಅದರಲ್ಲಿ ಪರೋಕ್ಷವಾಗಿ ಮುಖ್ಯಮಂತ್ರಿಗಳು ಕೂಡ 2 ವರ್ಷದ ನಂತರ ಒಪ್ಕೊಂಡಿದ್ರು ಅನ್ನೋದನ್ನು ಹೇಳುವ ಪ್ರಯತ್ನ ಮಾಡಿದ್ರು ಏನೋ.
ಹ್ಞೂ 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 ಹ್ಞೂ
ನೀವು ನೋಡಿ ಅಲ್ಲ, ಅವ್ರು ಏನು ಹೇಳಿದರು, ಗ್ರಾಮ ಪಂಚಾಯತ್ನ ಅಧ್ಯಕ್ಷರಿಗೆ 1 ವರ್ಷ 1.5 ವರ್ಷ ಅಂತ ಕೊಟ್ಟಿರ್ತೀವಿ, ಅವರನ್ನು ಕೆಳಗಿಳಿಸ್ಬೇಕಾದ್ರೆ ಸಾಕೋಬೇಕಾಗತ್ತೆ ಅಂತ.
ಸಾಕಬೇಕಾಗೋಗುತ್ತೆ ಅಂತ. ಎಸ್,
ಅದರ ಅರ್ಥ ಅವರು ಯಾರ ಬಗ್ಗೆ ಹೇಳ್ತಿದ್ದಾರೆ? ಡೆಫಿನೆಟ್ಲಿ 2 ವರ್ಷ 2.5 ವರ್ಷ ಆದಮೇಲೆ ಬರುವ ಪ್ರಮುಖ ಪ್ರಶ್ನೆ ಅಜಿತ್, ಸಿದ್ದರಾಮಯ್ಯನವರು ಕೆಳಗಿಳಿತಾರ, ಡಿ.ಕೆ. ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರ ಅನ್ನೋ.
ಮುಖ್ಯಮಂತ್ರಿ ಆಗ್ತಾರೆ. ಎಸ್,
ಅಲ್ಲಿವರೆಗೆ ಕ್ಯಾಬಿನೆಟ್ ಸಂಪುಟ ಪುನಾರಚನೆಗೆ ಏನಾದರೂ ಸಿದ್ದರಾಮಯ್ಯನವರು ಅವಕಾಶ ಪಡೆದು ಅದನ್ನು ಮಾಡಿ ಮುಗಿಸಿದರೆ ಅದರ ದೊಡ್ಡ ನಷ್ಟ ಆಗೋದು ಯಾರಿಗೆ? ಡಿ.ಕೆ.
ಡಿ.ಕೆ.
ಶಿವಕುಮಾರ್ಗೆ.
ಶಿವಕುಮಾರ್ಗೆ. Yes,
ಯಾಕಂದರೆ ಮುಂದಿನ ನೀವು ಜನವರಿ, ಈಗ ನೋಡಿ ಜನವರಿ 14ರವರೆಗೆ ಏನೇ ಆಗತ್ತೆ ಅಂತ ನನಗನ್ಸಲ್ಲ.
ಓಕೆ,
ಯಾಕಂದರೆ ಈಗ ಸೆಷನ್ ಇದೆ, ಸೆಷನ್ ನಂತರ ಈ ರಾಜಕಾರಣಿಗಳಷ್ಟು ಜ್ಯೋತಿಷ್ಯ ನಂಬೋರು ಯಾರೂ ಇಲ್ಲ, ಶೂನ್ಯ ಮಾಸ ಅದು ಇದು ಶುರು ಆಗತ್ತೆ. ಆದರೆ ನಾವು ನೋಡಿದ್ದೀವಿ ಈ ಪ್ರತಿ ಬಾರಿಯ ಚರ್ಚೆಯಲ್ಲಿ ಸಂಕ್ರಾಂತಿ ಕಳೀಲಿ ಅಂತ ಬರುತ್ತೆ.
yes yes,
ಜನವರಿ 14ರವರೆಗೆ ಏನೂ ಆಗಲ್ಲ, ಅದಾದ ನಂತರ ಚರ್ಚೆ ಶುರು ಆಗ್ಬೋದು. ಬಟ್ ಹೈಕಮಾಂಡ್ ಕೂಡ ನೋಡುತ್ತೆ, ಇದನ್ನು ಕಂಟೇನ್ ಮಾಡುವ ರೀತಿಯಲ್ಲಿ ಪುನಾರಚನೆ ಮಾಡ್ಬೋದಾ, ಅಥವಾ ಪುನಾರಚನೆ ನಿಮಗೆ ಭಿನ್ನಮತೀಯ ಚಟುವಟಿಕೆಗಳನ್ನು ಜಾಸ್ತಿ ಮಾಡುತ್ತಾ? ಹೈಕಮಾಂಡ್ ಕೂಡ ಇದನ್ನು ಗಮನಿಸಿ ಮಾಡಬೇಕಾಗತ್ತೆ.
ಕರೆಕ್ಟ್.
ಡಿ.ಕೆ. ಶಿವಕುಮಾರ್ ಲೂಪ್ನಲ್ಲಿ ಇರ್ತಾರಾ, ಲೂಪ್ನಲ್ಲಿ ಇರಲ್ವಾ ಅಂತಕ್ಕಂಥದ್ದು ಕೂಡ ಪ್ರಶ್ನೆ ಇದೆ. 2013ರಿಂದ 18ರವರೆಗೆ ಆದಂತೆ ಸಿದ್ದರಾಮಯ್ಯನವ್ರಿಗೆ ಫ್ರೀ ಹ್ಯಾಂಡ್ ಸಿಕ್ಬಿಡುತ್ತೆ, 2-3 ತೆಗಿತಾರೆ, 2-3 ಒಳಗೆ ತಗೋತಾರೆ ಅನ್ನುವ ಸ್ಥಿತಿಯಲ್ಲಿ ಇವತ್ತಿನ ಕರ್ನಾಟಕದ ಕಾಂಗ್ರೆಸ್ ರಾಜಕಾರಣ ಇಲ್ಲ.
ಇಲ್ಲ. ಎಸ್,
ಹಾಗಾಗಿ ಡಿ.ಕೆ. ಶಿವಕುಮಾರ್ ನೋಡಿ, ರಾಜಕಾರಣಿಗಳು ಬರೀ ಒಂದೇ ಶಾಟ್ ಹೊಡಿತಾರೆ ಅಂತ ಅನ್ಸಲ್ಲ, ಅವರು ಒಂದು ಶಾಟಲ್ಲಿ 10 ಶಾಟ್ ಹೊಡಿತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವರು ಗ್ರಾಮ ಪಂಚಾಯತ್ ಅಧ್ಯಕ್ಷರದನ್ನು ಹೇಳ್ತಾ ಹೇಳ್ತಾ ಮುಖ್ಯಮಂತ್ರಿಗಳಿಗೆ ಹೇಳಿದರು ಅಂತ ನನಗೆ ವೈಯಕ್ತಿಕವಾಗಿ ಅನ್ಸುತ್ತೆ.
<laughs> Let's see, ನೋಡೋಣ. ನೀವು ಹೇಳಿದಾಗೆ ಬೆಳಗಾವಿ ಅಧಿವೇಶನ ಮುಗಿಯೋ ತನಕ ಅಂತೂ ಇದೇನು ಮೂವ್ ಆಗೋದಿಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.